ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೇವಿ ರೂಪಿಣಿ ಅಡಿಗೆ ರೆಡಿನಾ ಅಂತ ಕೂಗ್ತಾಳೆ. ರಚನಾ ಫೋನ್ ತಗೊಂಡು ಅಲ್ಲಿಂದ ಈಚೆ ಬಂದು ಭಯದಿಂದ ಬಾಲಂಗೆ ಕಾಲ್ ಮಾಡಿ, ಬಾಲ ಬಾಲ, ಇನ್ನೊಂದು 5 ನಿಮಿಷದಲ್ಲಿ ದೇವಿ ಅತ್ತೆ ರೂಮಿಗೆ ಊಟ ತಗೊಂಡು ಹೋಗ್ಬಿಡ್ತಾಳೆ ಬಾಲ ಅಂತಾಳೆ. ಇನ್ನೊಂದು 5 ನಿಮಿಷದಲ್ಲ ಅಂತಾನೆ ಬಾಲ. ಹೌದು, ಅವ್ರ ಹತ್ರ ಇರೋದು ಬೇರೆ ರೂಮ್ ಕೀ ಅಂತ ಏನಾದರೂ ಗೊತ್ತಾದರೆ ವಿಚಾರಣೆ ನಡೆಸಿ ನಾವು ಸಿಕ್ಕಾಕೊಂಡು ಬಿಡ್ತೀವಿ ಬಾಲ. ಅವ್ರ ಅತ್ತೆ ರೂಮನ್ನು ಸೇರುವಷ್ಟರಲ್ಲಿ ನಾವು ಕೀನ ಬದಲಾಯಿಸಬೇಕು, ಕೀ ರೆಡಿನಾ ಅಂತಾಳೆ ರಚನಾ. ರಚನಾ, ಡೂಪ್ಲಿಕೇಟ್ ಕೀ ರೆಡಿಯಾಗಿದೆ, don't worry, ನಾನು ಈಗಲೇ ಬರ್ತಿದ್ದೀನಿ ಅಂತ ಬಾಲ ಕಾಲ್ ಕಟ್ ಮಾಡ್ತಾನೆ. ಈಚೆ ಜೀವ ಆಫೀಸಲ್ಲಿ ಕೆಲಸ ಮಾಡುವಾಗ ಕೆಲಸದವರೆಲ್ಲ ಬಂದು ಚಿಕ್ಕದಣಿ ಅಂತ ಕರೀತಾರೆ. ಏನು ಎಲ್ಲರೂ ಒಟ್ಟಿಗೆ ಬಂದಿದ್ದೀರಾ, ಏನಾದರೂ ಸಮಸ್ಯೆ ಇದೆಯಾ ಅಂತಾನೆ ಜೀವ. ನಮ್ಮೆಲ್ಲರ ಸಂಬಳನೂ ಅಕೌಂಟ್ಗೆ ಬಂದುಬಿಡ್ತು ದಣಿ, ಅದಕ್ಕೆ thanks ಹೇಳಿಬಿಟ್ಟು ಹೋಗೋಣ ಅಂತ ಬಂದ್ವಿ, thank you ದಣಿ ಅಂತಾರೆ. ಸರ್ ಸಂಬಳ ಓಕೆ, ಆದರೆ ಬೋನಸ್ ಯಾಕೆ ಅಂತ ಗೊತ್ತಾಗಲಿಲ್ಲ ಅಂತಾರೆ. ನಿಮಗೆಲ್ಲ ಸಂಬಳ ಕೊಡದೆ ಸತಾಯಿಸಿದ್ದಕ್ಕೆ ನನ್ನ ಕಡೆಯಿಂದ ತಪ್ಪು ಕಾಣಿಕೆ ಅಂತ ಇಟ್ಕೊಳ್ಳಿ ಅಂತಾನೆ ಜೀವ. ಚಿಕ್ಕದಣಿ, ನನ್ನ ಮಗಳ ಮದುವೆಗೆ ಸಹಾಯ ಮಾಡಿದ್ರಿ ನೀವು, ಈಗ ಎಲ್ಲರ ಕಣ್ಣೀರು ಒರೆಸ್ತಿದ್ದೀರಾ, 100 ಕಾಲ ಚೆನ್ನಾಗಿರ್ಬೇಕಪ್ಪ ನೀವು ಅಂತಾರೆ. ಕೆಲಸ ಮಾಡೋ ಸಮಯದಲ್ಲಿ ಹೀಗೆಲ್ಲ ಮಾತಾಡ್ತಾ ಇರಬಾರ್ದು. ಇನ್ಮೇಲೆ ಪ್ರತಿ ತಿಂಗಳು ಕೊನೆ ದಿನಕ್ಕೆ ನಿಮ್ಮ ನಿಮ್ಮ ಸ್ಯಾಲ್ರಿ ಬಂದೇ ಬರುತ್ತೆ. ಹಬ್ಬ ಹರಿದಿನ ಅಂತ ಬಂದರೆ ಒಂದು ವಾರಕ್ಕೆ ಮುಂಚೆನೇ ಸ್ಯಾಲ್ರಿ ಬಂದಿರುತ್ತೆ. ಅಪ್ಪಾಜಿ ಕೊಟ್ಟಿರೋದು ಬರೀ ಒಂದು ಸಂಸ್ಥೆನಲ್ಲ, ಒಂದು ದೊಡ್ಡ ಕುಟುಂಬನ. ನಾವೆಲ್ಲರೂ ಅದರ ಸದಸ್ಯರು. ಎಲ್ಲರೂ ಮೈ ಬಗ್ಗಿಸಿ ದುಡಿಯೋಣ, ಈ ಕುಟುಂಬನ ಇನ್ನಷ್ಟು ಎತ್ತರಕ್ಕೆ ಬೆಳೆಸೋಣ ಅಂತಾನೆ ಜೀವ. ಖಂಡಿತ ಚಿಕ್ಕದಣಿ ಅಂತ ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಈಚೆ ಕಪಿಲ್ ಜ್ಯುವೆಲ್ರಿ ಒಳಗಡೆ ಬರುವಾಗ ಸೆಕ್ಯೂರಿಟಿ ತಡಿತಾನೆ. ಯಾಕೋ ಹೆಂಗೈತೆ ಮೈಗೆ ಅಂತಾನೆ ಕಪಿಲ್. ನಿಮ್ಮನ್ನು ಒಳಗಡೆ ಬಿಡಬಾರ್ದು ಅಂತ ಆರ್ಡ್ರ್ ಮಾಡಿದ್ದಾರೆ ಅಂತಾನೆ ಸೆಕ್ಯೂರಿಟಿ. ಯಾರು ಅಂತಾನೆ ಕಪಿಲ್. ಬಾಸ್ ಅಂತಾನೆ ಸೆಕ್ಯೂರಿಟಿ. ಯಾರವನು ಬಾಸ್, ನನಗೆ ಗೊತ್ತಿಲ್ಲದೆ ಇರೋನು ಅಂತಾನೆ ಕಪಿಲ್. ಸಂಜೀವ ರಾಘವಚಂದ್ರ ನಮ್ಮ ಬಾಸು ಅಂತಾನೆ ಸೆಕ್ಯೂರಿಟಿ. ನಿನ್ನ ಅಂತ ಕಪಿಲ್ ಹೊಡೆಯೋಕೆ ಹೋಗ್ತಾನೆ. ಆಗ ಜೀವ ಬಂದು ಕಪಿಲ್ ಕೈನ ಇಟ್ಕೊಂಡು, ನಾನೇ ಹೇಳಿದ್ದು ಇವನಿಗೆ ಅಂಗಡಿ ಒಳಗೆ ನೀನು ಬರೋ ಹಾಗಿಲ್ಲ ಅಂತ ಅಂತಾನೆ ಜೀವ. ಆಗ ರಾಣ ಕ್ಲಾಪ್ಸ್ ಮಾಡ್ತಾ ಬಂದು, ನನಗೆ ಆಸ್ತಿ ಬೇಡ, ವ್ಯವಹಾರ ಬೇಡ, ಚಿತ್ರಣ ಮಾರ್ಕೊಂಡು ಬದುಕ್ತೀನಿ ಅಂತ ಬುರುಡೆ ಬಿಟ್ಕೊಂಡು ಗವಕ್ ಅಂತ ಬಂದು ಚಪಕ್ ಅಂತ ಅಂಟ್ಕೊಂಡು ಬಿಟ್ಟಿದ್ಯಲ್ಲೋ ಅಂಗಡಿಗೆ ಅಂತಾನೆ ರಾಣ. ನಾನಾಗಿ ನಾನು ಬರಲಿಲ್ಲ, ಬರೋ ಪರಿಸ್ಥಿತಿನ ನೀವಿಬ್ಬರು ತಂದ್ಕೊಂಡ್ರಿ, ಮನೆ ವಿಷಯ ಹೊರಗಡೆ ಬೇಡ, ಒಳಗೆ ಬಾ ಮಾತಾಡೋಣ ಅಂತಾನೆ ಜೀವ. ರಾಣ ಒಳಗೆ ಹೋಗ್ತಾನೆ. ಕಪಿಲ್ ಹೋಗಬೇಕು ಅನ್ನುವಾಗ ನೀನಿಲ್ಲೇ ಇರು ನಾನು ಹೇಳುವರೆಗೂ ಅಂತ ಜೀವ ಹೋಗ್ತಾನೆ. ಆಗ ರಾಣ ವಾಪಸ್ ಬಂದು, ಕಪ್ಪು ಒಂದೆರಡು ನಿಮಿಷ ವೆಯ್ಟ್ ಮಾಡು, ಇವನು ನನ್ನ ಹೊರಗೆ ಕಳಿಸಿ ನಿನ್ನನ್ನು ಒಳಗೆ ಕರ್ಕೋತೀನಿ, ಆಮೇಲೆ ಈ ಸನ್ಮಾನ್ಯ ದೇವರುಗಳಿಗೆಲ್ಲ ವಿಚಾರಿಸ್ಕೊಳ್ಳೋಣ ಅಂತ ರಾಣ ಹೋಗ್ತಾನೆ. ಈಚೆ ದೇವಿ ಮತ್ತು ರೂಪಿಣಿ ಪದ್ಮಜ ರೂಮಿಗೆ ಊಟ ತಗೊಂಡು ಹೋಗ್ತಾ ಇರಬೇಕಾದ್ರೆ ರಚನಾ ಬಾಲ ಬಾಲ ಅಂತ ಕಾಯ್ತಿರ್ತಾಳೆ. ಆಗ ಬಾಲ ಬಂದು, ತಗೊಳ್ಳಿ ಇದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಕೀನ ಕೊಡ್ತಾನೆ. ಅವರು ಊಟ ತಗೊಂಡು ಅತ್ತೆ ರೂಮಿಗೆ ಹೋಗಾಯಿತು, ಏನು ಮಾಡಲಿ, ಕೀ ತೆಗೆದು ಲಾಕ್ಗೆ ಹಾಕಿದರೆ ನಮ್ಮ ಕತೆ ಗೋವಿಂದ, ಏನು ಮಾಡೋಣ ಅಂತಾಳೆ ರಚನಾ. ಧೈರ್ಯ ಕಳ್ಕೊಬೇಡಿ ಬನ್ನಿ ಅಂತ ಅಡ್ಡ ನಿಂತ್ಕೊಂಡು ನೋಡ್ತಾ ಇರುವಾಗ ದೇವಿಗೆ ಕೃಷ್ಣ ಅಡ್ಡ ಬಂದು ಅಮ್ಮ ಅತ್ತೆ ಅಂತ ಕೂಗ್ತಾಳೆ. ಆಗ ದೇವಿ ಕೈನಲ್ಲಿರೋ ಕೀ ಕೆಳಗಡೆ ಬೀಳುತ್ತೆ. ಅತ್ತೆ ಅತ್ತೆ ಅಂತ ಕೃಷ್ಣ ಅಳ್ತಾಳೆ. ಏನಾಯಿತು ಬಂಗಾರಿ, ಯಾಕೆಷ್ಟು ಹೆದರ್ಕೊಂಡಿದ್ಯಾ ಅಂತಾಳೆ ದೇವಿ. ದೆವ್ವ ದೆವ್ವ ಅಂತಾಳೆ ಕೃಷ್ಣ. ದೆವ್ವನ ಏನು ಹೇಳ್ತಿದ್ಯಾ ನೀನು ಅಂತಾಳೆ ದೇವಿ. ಅತ್ತೆ ನಾನಲ್ಲಿ ಆಟ ಆಡಬೇಕಾದ್ರೆ ಗೊಂಬೆ ಬಂತು ಅಂತಾಳೆ ಕೃಷ್ಣ. ಆಗ ರಚನಾ ಬಾಲ ಮುಂದೆ ಬಂದು ಬಿದ್ದಿರೋ ಕೀನ ತೆಗೆದು ಬಾಲಂಗೆ ಕೊಟ್ಟು ಕೃಷ್ಣ ಏನಾಯ್ತಮ್ಮ ಅಂತ ಬರ್ತಾಳೆ. ಮತ್ತೆ ಗೊಂಬೆ ಕಾಣ್ತಮ್ಮ ಅಂತಾಳೆ ಕೃಷ್ಣ. ಗೊಂಬೆನ ಒಳ್ಳೆ ಟಾರ್ಚರ್ ಆಗೋಯ್ತಲ್ಲ ಅಂತಾನೆ ಬಾಲ. ಬಾಲ ಜೀವ ಬಂದ ಮೇಲೆ ಅದಕ್ಕೊಂದು ಗತಿ ಕಾಣಿಸ್ಬೇಕು ಕಂದ, ನೀನು ಒಬ್ಬೊಬ್ಬಳೇ ಓಡಾಡಬೇಡ ಅಂತ ರಚನಾ ಕೃಷ್ಣನ ಕರ್ಕೊಂಡು ಹೋಗ್ತಾಳೆ. ದೇವಿ ಕೀ ಅಲ್ಲಿ ಬಿದ್ದಿತ್ತು ಅಂತ ಬಾಲ ಕೀನ ಕೊಡ್ತಾನೆ. Thank you ಅಂತ ದೇವಿ ರೂಮ್ ಒಳಗೆ ಹೋಗ್ತಾಳೆ. ಈಚೆ ರಾಣ ಬಂದು ತನ್ನ ಸೀಟಲ್ಲಿ ಕೂತ್ಕೊಂಡು ಕಾಲನ್ನು ಟೇಬಲ್ ಮೇಲಿಟ್ಟು ಅಲ್ಲಾಡಿಸ್ತಾನೆ. ಜೀವ ಒಳಗೆ ಬಂದು ಅವನ ಕಾಲನ್ನೇ ನೋಡ್ತಾನೆ. ಕಳ್ಳಂಗೊಂದು ಪಿಳ್ಳೆನೆವ ಅಂತ ಬಿಸ್ನೆಸ್ಗೆ ಎಂಟ್ರಿ ಕೊಡೋದಕ್ಕೆ ಇಷ್ಟು ದಿನ ಕಾರಣ ಹುಡುಕ್ತಿದ್ಯಾ ಅಂತಾನೆ ರಾಣ. ಹೇಳಿದ್ದನ್ನೇ ಎಷ್ಟು ಸಲ ಹೇಳಬೇಕು, ನಾನು ಬಂದಿದ್ದ ತಕ್ಷಣ ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡಿದೆ, ಸಂಬಳ ಕೊಡೋದಕ್ಕೆ ಹಣ ಇದೆಯಲ್ಲ, ಮತ್ತೆ ರಿಲೀಸ್ ಮಾಡಲಿಲ್ಲ ನೀನು ಅಂತಾನೆ ಜೀವ. ಇದಕ್ಕೆ ನಾನು ಎಲ್ರಿಗೂ ಹೇಳೋದು, ಈ ಸಂಜೀವನಿಗೆ ಬಿಸ್ನೆಸ್ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲ ಅಂತ. ಸಿಂಪಲಾಗಿ ಹೇಳ್ತೀನಿ, ಅರ್ಥ ಮಾಡ್ಕೊ. ನಮ್ಮ ಶ್ರೀವಾರಿ ಜ್ಯುವೆಲರ್ಸ್ನಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾರೆ. ಅವ್ರ ಮಂತ್ಲಿ ಪೇಮೆಂಟೇ ಕೋಟ್ಯಾಂತರ ರೂಪಾಯಿ ಇರುತ್ತೆ. ಅವರಿಗೆ ಸಂಬಳ ಕೊಡದೆ ಆ ದುಡ್ಡನ್ನು ಬ್ಯಾಂಕಲ್ಲಿಟ್ಟರೆ ನಮ್ಮ ಲಕ್ಷಾಂತರ ರೂಪಾಯಿ ಇಂಟ್ರೆಸ್ಟು ಜನ್ರೇಟ್ ಆಗುತ್ತೆ. ಅದೇ ರೀತಿ 2-3 ತಿಂಗಳು ಇಟ್ವಿ ಅಂತ ಇಟ್ಕೋ, ಅವರಿಗೆ ಕೊಡಬೇಕಾಗಿರೋ ಸಂಬಳನ ಆ ಇಂಟ್ರೆಸ್ಟಲ್ಲೇ ಕೊಡ್ಬೋದು. ಸಿಂಪಲ್ ಮ್ಯಾನ್ ಅಂತಾನೆ ರಾಣ. ಭಗವಂತ ಬೇಕಾದಷ್ಟು ಕೊಟ್ಟಿದ್ದಾನೆ ನಮಗೆ, ಆದರೂ ಇಷ್ಟೊಂದು ಯಾಕೆ ಹಣದಾಸೆ ನಿನಗೆ ಅಂತಾನೆ ಜೀವ. ಹಣದಾಸೆ ಅಲ್ಲ ಇದು, ಬುದ್ಧಿವಂತಿಕೆ ಅಂತಾನೆ ರಾಣ. ನಮ್ಮ ಬುದ್ಧಿನ 4 ಜನಕ್ಕೆ ಉಪಯೋಗಕ್ಕೆ ಬರಬೇಕು, ಆ ಥರ ಇರಬೇಕು ರಾಣ. ಅದನ್ನು ಬಿಟ್ಟು ಅವ್ರ ಬದುಕನ್ನು ಕಿತ್ಕೊಳ್ಳೋ ಹಾಗಿರಬಾರ್ದು ಅಂತಾನೆ ಜೀವ. ಪೀನಟ್ ಸೈಜ್ ಬ್ರೈನ್ ಇರೋರಿಗೆಲ್ಲ ಈ ಪ್ರಾಫಿಟ್ ಆ್ಯಂಡ್ ಲಾಸ್ ಕಲ್ಸ್ಕೊಡೋಕ್ಕಾಗಲ್ಲ. ನಾನು ಕೊಟ್ಟಿರೋ ಹಳೆ ಚೆಕ್ನ ನಿನ್ನ ಹೆಂಡತಿ ಹೋಲ್ಡ್ ಮಾಡಿಸಿದಾಳೆ, ಇದು ಹೊಸ ಚೆಕ್, ಇದಕ್ಕೆ ಸೈನ್ ಮಾಡಿಸಿ ಇವತ್ತು ಸಂಜೆ ಅಷ್ಟೊತ್ತಿಗೆ ನನಗೆ ತಂದುಕೊಡ್ಬೇಕು ಅಂತಾನೆ ರಾಣ. 2 ಕೋಟಿ ಕೊಟ್ಟು ಕಾರನ್ನು ಪರ್ಚೇಸ್ ಮಾಡೋ ಬದಲು ಅದೇ ಅಮೌಂಟ್ನ FD ಮಾಡಿದರೆ 6% ತಿಂಗಳಿಗೆ 1 ಲಕ್ಷ ಇಂಟ್ರೆಸ್ಟ್ ಜನ್ರೇಟ್ ಆಗುತ್ತೆ. ಅದೇ ಅಮೌಂಟ್ ಬೇರೆ ಕಡೆ ಇನ್ವೆಸ್ಟ್ ಮಾಡಿದರೆ ಇನ್ನೂ ಜಾಸ್ತಿ ದುಡ್ಡು ಸಿಗುತ್ತೆ. ನೀನು ಮ್ಯಾಥ್ಸ್ ಹುಲಿ ಅಲ್ವಾ, ಮತ್ತ್ಯಾಕೆ ಶೋಕಿಗೋಸ್ಕರ ದುಂದುವೆಚ್ಚ? 2 ಕೋಟಿ ಕಾರು ಈಗ ಯಾಕೆ? ಈಗ ಇದೆಯಲ್ಲ ಕಾರು, ಅದರಲ್ಲಿ ಓಡಾಡು ಸಾಕು ಅಂತಾನೆ ಜೀವ. ಸಂಜೀವ ಅಂತ ಕೂಗ್ತಾನೆ ರಾಣ. ಧ್ವನಿ ಏರಿಸಬೇಡ, ಆಫೀಸ್ ಇದು ಅಂತಾನೆ ಜೀವ. ಈಗ ಚೆಕ್ನ ಸೈನ್ ಮಾಡಿ ಸಂಜೆ ಅಷ್ಟೊತ್ತಿಗೆ ನನ್ನ ಕಾಲ ಹತ್ರ ತಂದಿಡ್ತೀಯೋ ಇಲ್ವೋ ಅಂತಾನೆ ರಾಣ. ನಾನಿವತ್ತು ದಿನ ಆಫೀಸಿಗೆ ಬರ್ತೀನಿ, ನೀನಿವತ್ತು ಲೇಟಾಗಿ ಬಂದಿದ್ದೀಯಾ, ಎಕ್ಸ್ಕ್ಯೂಸ್ ಮಾಡ್ತಾ ಇದ್ದೀನಿ. ನಾಳೆಯಿಂದ ಕರೆಕ್ಟ್ ಟೈಮ್ಗೆ ಬರಬೇಕು, ಇಲ್ಲ ಅಂದರೆ ರಜೆ ಅಂತ ಕ್ರಿಯೇಟ್ ಆಗಿ ಸಂಬಳ ಕಟ್ಟಾಗುತ್ತೆ ಅಂತಾನೆ ಜೀವ. ಆಗ ರಾಣ ನಗ್ತಾ, ಜೀವ ಸಂಜೀವ, ನಾಳೆ ದಿನ ನೀನು ಆಫೀಸಿಗೆ ಬರ್ತೀಯಾ ಅನ್ನೋದನ್ನು ನೋಡ್ಕೊ, ನನಗೆ ಸಂಬಳ ಕಟ್ ಮಾಡ್ತೀಯಾ ಅಂತ ಹೊರಗಡೆ ಬಂದು ಕಪ್ಪು ನಡಿ ಹೋಗೋಣ ಅಂತಾನೆ. ಸಂಜೀವನ ಇಲ್ಲಿಂದ ಓಡಿಸೋದು ಬಿಟ್ಟು ನಾವ್ಯಾಕೆ ಕಣ್ಣ ಹೋಗಬೇಕು, ನೀನು ಹ್ಞೂ ಅನ್ನು, ಇವಾಗಲೇ ಅವನಿಗೊಂದು ಗತಿ ಕಾಣಿಸ್ತೀನಿ ಅಂತಾನೆ ಕಪಿಲ್. ಆಗ ಜೀವ ಬಂದು, ನೀನು ಒಬ್ಬ ಸಿಬ್ಬಂದಿ, ನಾಳೆ ಇಲ್ಲಿ ಟೈಮ್ಗೆ ಸರಿಯಾಗಿ ಬರಬೇಕು, ಇಲ್ಲ ಅಂದರೆ ಕೆಲಸ ಕಳ್ಕೊಂಡು ಪಾಕೆಟ್ ಮನಿಗೆ ಅಲ್ದಾಡೋ ಅಪಾಯ ಬರುತ್ತೆ ಅಂತಾನೆ ಜೀವ. ಏಯ್ ಅಂತಾನೆ ಕಪಿಲ್. ಏಯ್ ಸೈಡ್ಗೆ ಹೋಗು ಅಂತಾನೆ ಜೀವ. ಅವರಿಬ್ಬರು ಅಲ್ಲಿಂದ ಹೋಗ್ತಾರೆ. ಈಚೆ ಬಾಲ, ಯಾವುದು ಈ ಗೊಂಬೆ ಇಷ್ಟ ಬಂದಾಗೆಲ್ಲ ಬಂದು ನಮ್ಮ ಕೃಷ್ಣಂಗೆ ಕಾಟ ಕೊಡ್ತಿದ್ದೆ ಅಂತಾನೆ. ದೆವ್ವ ಅಂತ ಬೇರೆ ಹೇಳ್ತಿದ್ದಾಳೆ ಕಂದಮ್ಮ. ಗೊಂಬೆ ಬಂದಾಗ ನೀನೇನು ಮಾಡ್ತಿದ್ದೆ, ಅದೇನು ಮಾಡ್ತು ಅಂತಾಳೆ ರಚನಾ. ಕೃಷ್ಣ, ಅದು ನಿನಗೆ ಹೆಸರಿಡ್ದು ಕೃಷ್ಣ ಅಂತ ಕರೀತಾ, ಅದರ ಧ್ವನಿ ಹೇಗಿರುತ್ತೆ, ನಾರ್ಮಲ್ ಆಗಿ ಮನುಷ್ಯರು ಮಾತಾಡ್ದಾಗಿರುತ್ತಾ, ಮಿಷನ್ ಮಾತಾಡ್ದಾಗಿರುತ್ತಾ ಅಂತ ಬಾಲ ಬಾಯಲ್ಲಿ ಮಿಮಿಕ್ರಿ ಮಾಡಿ ತೋರಿಸ್ತಾನೆ. ಯಾರೋ ಕರ್ದಂಗಿರುತ್ತೆ ಬಾಲು ಮಾಮ, ಬಾ ಬಾ ಅಂತ ನನ್ನ ಕರ್ಕೊಂಡು ಹೋಗೋಕೆ ನೋಡುತ್ತೆ ಅಂತಾಳೆ ಕೃಷ್ಣ. ದೊಡ್ಡ ತಲೆನೋವಾಗೋಯ್ತಲ್ಲ ಬಾಲ ಅಂತಾಳೆ ರಚನಾ. ಕೃಷ್ಣ, ಇವತ್ತು ಗೊಂಬೆ ಬಂದಾಗ ಮನೆಯಲ್ಲಿ ಯಾರಾದರೂ ಓಡಾಡೋದನ್ನು ನೋಡಿದ್ಯಾ ಅಂತಾನೆ ಬಾಲ. ಇವತ್ತು ಗೊಂಬೆನೇ ಬಂದಿಲ್ಲ ಅಂತಾಳೆ ಕೃಷ್ಣ. ಮತ್ತೆ ಕಿರ್ಚ್ಕೊಂಡು ಓಡಿ ಬಂದ್ಯಲ್ಲ ಅಂತಾಳೆ ರಚನಾ. ದೇವಿ ಅತ್ತೆನ ಏಪ್ರಿಲ್ ಫುಲ್ ಮಾಡೋಕೆ ಹೇಳಿದೆ ಅಂತಾಳೆ ಕೃಷ್ಣ. ಇದು ಆಗಸ್ಟ್ ತಿಂಗಳು, ನೀನೇನು ಹೇಳ್ತಿದ್ಯಾ ಅಂತಾನೆ ಬಾಲ. ಅಜ್ಜಿ ರೂಮ್ ಕೀನ ನೀವು ಕದ್ಕೊಳ್ಬೇಕು ಅಂತ ಮಾತಾಡ್ಕೊಳ್ಳೋದನ್ನು ನಾನು ಕೇಳಿಸ್ಕೊಂಡೆ, ಆಮೇಲೆ ಕೀನ ರೀಪ್ಲೇಸ್ ಮಾಡೋಕ್ಕೆ ಒದ್ದಾಡ್ತಿರೋದನ್ನು ನಾನು ನೋಡಿದೆ, ಅದಕ್ಕೆ ದೆವ್ವ ಕಿರ್ಚ್ಕೊಂಡಂಗೆ ಓಡಿ ಬಂದು ಅತ್ತೆನ ಡ್ಯಾಶ್ ಹೊಡೆದು ಹಗ್ ಮಾಡಿಕೊಂಡೆ, ಟೆನ್ಷನಲ್ಲಿ ಅವ್ರ ಕೈನಲ್ಲಿರೋ ಕೀ ಬಿದ್ದೋಯ್ತು ಅಂತಾಳೆ ಕೃಷ್ಣ. ನೋಡಿ ರಚನಾ, ಈಗಿನ ಮಕ್ಕಳು ಎಷ್ಟು ಸ್ಪೀಡ್ ಆಗಿದ್ದಾರೆ, ಅಮ್ಮ ಸೇರಾದರೆ ಮಗಳು ಸವ್ವಾ ಸೇರು ಅಂತಾನೆ ಬಾಲ. ಎಂಥ ಟೈಮ್ ಸೆನ್ಸ್ ನೋಡಿ ನನ್ನ ಮಗಳಿಗೆ, ಸರಿಯಾದ ಟೈಮಿಗೆ ಬಂದು ಕಾಪಾಡಿಬಿಟ್ಲು ನನ್ನ ಮುದ್ದು ಮಗಳು ಅಂತ ಕೃಷ್ಣನ ತಬ್ಕೋತಾಳೆ ರಚನಾ. ಕೀ ಸಿಕ್ತು, ಇನ್ಮೇಲೆ ನೀವು ಪದ್ಮಜ ಅತ್ತೆ ರೂಮಿಗೆ ಯಾವಾಗ ಬೇಕಿದ್ರೂ ಹೋಗ್ಬೋದು, ಆದರೂ ಗೊಂಬೆನ ಲೈಟಾಗಿ ತಗೋಬಾರ್ದು. ನಾನು ಅಂದ್ಕೊಂಡಿರೋ ಪ್ರಕಾರ ಆತ್ಮಗಳು ರಾತ್ರಿ ಹೊತ್ತು ಮಾತ್ರನೇ ಕಾಣಿಸ್ಕೊಳ್ಳುತ್ತೆ, ಯಾಕಂದರೆ ಅವ್ರು ಕತ್ತಲೆ ಪ್ರಪಂಚದಲ್ಲಿ ವಾಸ ಮಾಡೋವು, ಹೀಗೆ ಯಾವಾಗ ಬೇಕೋ ಆವಾಗೆಲ್ಲ ಬರಲ್ಲ. ಈ ಗೊಂಬೆ ಯಾವಾಗ ಬೇಕಿದ್ರೂ ಬರುತ್ತೆ ಅಂದರೆ ಇದು ಯಾರೋ ಚೂ ಬಿಡ್ತಿರೋ ಗೊಂಬೆನೇ ಅಂತಾನೆ ಬಾಲ. ಅದ್ಹೇಗೆ ಅಷ್ಟು ಗ್ಯಾರಂಟಿಯಾಗಿ ಹೇಳ್ತೀರಾ ಅಂತಾಳೆ ರಚನಾ. ಗೊತ್ತಿಲ್ಲ, ಆದರೆ ನನಗೆ ಅನುಮಾನ ಇದೆ, ನೋಡೋಣ ಆ ಗೊಂಬೆ ನನ್ನ ಕೈಗೆ ಸಿಗ್ದಂಗೆ ಎಷ್ಟು ದಿನ ತಪ್ಪಿಸ್ಕೊಂಡು ಓಡುತ್ತೆ ಅಂತ ಅಂತಾನೆ ಬಾಲ. ಈಚೆ ಜೀವ ಆಫೀಸಿಂದ ಮನೆಗೆ ಬರುವಾಗ ಟ್ರಾಫಿಕಲ್ಲಿ ಒಬ್ಬಳು ಹೂ ಮಾರೋಳು ಹೂ ತಗೊಳ್ಳಿ ಸರ್ ಅಂತಾಳೆ. ಬೇಡ ಅಂತಾನೆ ಜೀವ. ತಗೊಂಡು ಹೋಗಿ ನಿಮ್ಮ ಹೆಂಡತಿಗೆ ಮುಟ್ಸಿ ಸರ್ ಅಂತಾಳೆ ಅವಳು. ಸರಿ ಕೊಡಿ ಅಂತ ಹೂನ ತಗೊಂಡು ಜೀವ ದುಡ್ಡು ಕೊಟ್ಟರೆ ಚಿಲ್ಲರೆ ಇಲ್ಲ ಅಂತ ಅವಳು ಹೇಳ್ತಾಳೆ. ನಿನಗೆ ಮಕ್ಕಳಿದ್ದಾರಾ ಅಂತಾನೆ ಜೀವ. ಒಬ್ಬಳು ಮಗಳಿದ್ದಾಳೆ ಸರ್ ಅಂತಾಳೆ ಅವಳು. ಅವಳಿಗೆ ಏನಾದರೂ ತಗೊಂಡೋಗಿ ಕೊಡಿ ಅಂತ ಜೀವ ಬರ್ತಾನೆ.
ಈಚೆ ರೂಮಲ್ಲಿ ರಚನಾಗೆ ಹೂನ ಕೊಡ್ತಾನೆ ಜೀವ. ಮದುವೆ ಆದಮೇಲೆ ಮೊದಲನೇ ಸಲ ನನಗೆ ಅಂತ ನೀವು ಹೂ ತಂದಿದ್ದೀರಾ ಅಂತಾಳೆ ರಚನಾ. ಟ್ರಾಫಿಕಲ್ಲಿ ಕಾರ್ ನಿಂತಾಗ ಒಬ್ಳು ಹೆಂಗ್ಸ್ ಬಂದು ಹೂ ತಗೊಳ್ಳಿ ಅಂತ ಒತ್ತಾಯ ಮಾಡಿದ್ಲು. ಅವರನ್ನು ನೋಡಿ ಪಾಪ ಅನ್ನಿಸ್ತು, ಅದಕ್ಕೆ ತಗೊಂಡೆ ಅಂತಾನೆ ಜೀವ. ನನ್ನ ಮೇಲಿನ ಪ್ರೀತಿಯಿಂದ ಹೂ ತಂದಿಲ್ಲ ನೀವು, ಯಾರಿಗೆ ಬೇಕು ನಿಮ್ಮ ಹೂವು, ನೀವೇ ಇಟ್ಕೊಳ್ಳಿ ಅಂತಾಳೆ ರಚನಾ. ರಚ್ಚು, ಹೂ ಮಾರೋ ಹುಡುಗಿ ಸಿಗದೇ ಇದ್ದರೂ ನಾನು ನಿಮಗೆ ಹೂ ತರ್ತಿದ್ದೆ ಅಂತಾನೆ ಜೀವ. ನೀವೀಗ ನನ್ನ ಏನಂತ ಕರೆದ್ರಿ ಅಂತಾಳೆ ರಚನಾ. ರಚ್ಚು ಅಂತಾನೆ ಜೀವ. ಇನ್ನೂ ಒಂದ್ಸಲ ಕರೀರಿ ಅಂತಾಳೆ ರಚನಾ. ರಚ್ಚು ಅಂತಾನೆ ಜೀವ. ನನಗೆ ಈ ಥರ ಕರೆದ್ರೆ ಇಷ್ಟ ಆಗೋದು ಜೀವ, ಇನ್ಮೇಲೆ ರಚ್ಚು ಅಂತಾನೆ ಕರೀರಿ ಅಂತಾಳೆ ರಚನಾ. ಡನ್ ಅಂತಾನೆ ಜೀವ. ಹೋಗಿ ಬನ್ನಿ ಅಂತ ಹೊರಗಿನವ್ರ ಥರ ನನ್ನ ಟ್ರೀಟ್ ಮಾಡಿ ಕರಿಬೇಡಿ ಅಂತಾಳೆ ರಚನಾ. ಅದು ಅಭ್ಯಾಸ ಆಗಿ ಹೋಗಿದೆ, ಸರಿಯಾಗಿ ಹೇಳೋಕೆ ಟ್ರೈ ಮಾಡ್ತೀನಿ. ರಚ್ಚು, ನೀನಿವತ್ತು ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಿದ್ಯಾ ಅಂತ ಹೂವನ್ನು ರಚನಾ ತಲೆಗೆ ಮುಡಿಸ್ತಾನೆ. ತುಟಿ ಮೇಲೆ ಏನೋ ಜಿನುಗ್ತಿದೆಯಲ್ಲ, ಜೇನದು ಅಂತಾನೆ ಜೀವ. ಜೀವನ ಕೂರಿಸಿ, ಫಸ್ಟ್ ಡೇ ಆಫೀಸ್ಗೆ ಹೋಗಿದ್ರಿ, ಹೇಗಿತ್ತು ದಿನ ಅಂತಾಳೆ ರಚನಾ. ಸದ್ಯಕ್ಕೆ ಹೋಗ್ತಾ ಹೋಗ್ತಾ ಸೂಪರ್ ಹಿಟ್ಟು ಅಂತಾನೆ ಜೀವ. ಸ್ಟಾಫ್ ಎಲ್ಲ ಹೇಗೆ ಫೀಲ್ ಮಾಡಿಕೊಂಡ್ರು ನಿಮ್ಮನ್ನು ನೋಡಿ ಅಂತಾಳೆ ರಚನಾ. ಸಂಬಳ ಕ್ಲಿಯರ್ ಆದ ತಕ್ಷಣ ಎಲ್ಲರೂ ಎಷ್ಟು ಖುಷಿಪಟ್ಟರು ಗೊತ್ತಾ, ಬಾಯಿ ತುಂಬ ಹರಿಸಿದ್ರು ಅಂತಾನೆ ಜೀವ. ಇನ್ಮೇಲೆ ಅವರಿಗೆ ಯಾವ ತೊಂದರೆನೂ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ ಜೀವ, ಮಾವನ ಹೆಸರಿಗೆ ಯಾರಿಂದಲೂ ಒಂದು ಸಣ್ಣ ಮಸಿ ಅಂಟಬಾರ್ದು ಅಂತಾಳೆ ರಚನಾ. ಅದಕ್ಕೆ ಇನ್ಮೇಲೆ ನಾನು ಅವಕಾಶ ಕೊಡಲ್ಲ ಅಂತಾನೆ ಜೀವ. ರಾಣಾ ಕಪಿಲ್ ಅಂತಾಳೆ ರಚನಾ. ಬೌನ್ಸರ್ಗಳನ್ನು ಎಸೆಯೋಕೆ ಶುರು ಮಾಡಿದ್ದಾರೆ, ಅದನ್ನು ಬೌಂಡ್ರಿಗೆ ಹೇಗೆ ಅಟ್ಟಬೇಕು ಅಂತ ನನಗೆ ಗೊತ್ತು ಅಂತಾನೆ ಜೀವ. My sweet ನಮ್ಮ ಯಜಮಾನ್ರು ಅಂತಾಳೆ ರಚನಾ. ಆಗ ಜೀವ ರಚನಾ ಹತ್ರ ಬರ್ತಾನೆ. ಕಾಫಿ ತರ್ತೀನಿ ಅಂತ ರಚನಾ ಅಲ್ಲಿಂದ ಓಡ್ತಾಳೆ. ಈಚೆ ಬಾಮಿನಿ, ಕನಕಾಂಬರಿ, ದೇವಿ, ಕಪಿಲ್, ರಾಣಾ ಇರ್ತಾರೆ. ವರ್ಕರ್ಸ್ ತರಹ ಕರೆಕ್ಟ್ ಟೈಮ್ಗೆ ಆಫೀಸಲ್ಲಿರಬೇಕಂತ ಅಂತಾರೆ ಕನಕಾಂಬರಿ. ಇಲ್ಲ ಅಂದರೆ ರಜೆ, ಸಂಬಳ ಕಟ್, ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ ಬಾಮಿನಿ. ನನ್ನ ಹೊರಗೆ ನಿಲ್ಲಿಸಿ ಅವಮಾನ ಮಾಡ್ದ ಅಂತಾನೆ ಕಪಿಲ್. ನಮ್ಮ ಜುಟ್ಟು ಬೇರೆಯವ್ರ ಕೈಯಲ್ಲಿರುವಾಗ ಆಡಿಸದೆ ಬಿಡ್ತಾರಾ ಅಂತಾರೆ Bhamini. What do you mean ಚಿಕ್ಕಮ್ಮ ಅಂತಾನೆ ರಾಣಾ. ಆಸ್ತಿನೇ ಅವರದ್ದಲ್ವ ಮಗನೇ, ಅವ್ರು ಕುಣಿಸ್ದಂಗೆ ಕುಣಿಬೇಕು ಅಂತಾರೆ ಬಾಮಿನಿ. ಎಲ್ಲ ನಮ್ಮ ದೊಡ್ಡಪ್ಪ ಮಾಡಿರೋ ಕಂತ್ರಿ ಕೆಲಸ ಅಂತಾನೆ Kapil. Rana, company CEO ನೀನೇ ತಾನೇ ಈಗಲೂ ಅಂತಾಳೆ ದೇವಿ. ಹೌದು, ಆಫೀಸನ್ನ ಯಾರೂ ಅಲ್ಲಾಡಿಸೋದಕ್ಕಾಗಲ್ಲ ಅಂತಾನೆ ರಾಣ. ಮತ್ತೆ ಇನ್ನೇನೀಗ ಅಮ್ಮ ಅಂತ ದೇವಿ ಅಲ್ಲಿಂದ ಹೋಗ್ತಾಳೆ. ರಾಣ, CEO ನೀನಿರುವಾಗ ನೀನು ಮಾಡಿದ್ದೇ ತಾನೇ ರೂಲ್ಸು ಅಂತಾರೆ ಕನಕಾಂಬರಿ. ಹೌದು ಮಾಮ್ ಅಂತಾನೆ ರಾಣ. ಮತ್ತೆ ಹೇಗೆ ಸಂಜೀವ ನಿನ್ನ ಹತ್ರ ಆಟ ಆಡೋಕ್ಕೆ ಸಾಧ್ಯ, ಅವನಿಗೇನು ಅಧಿಕಾರ ಇದೆ ಅಂತಾರೆ ಬಾಮಿನಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.